ನಮ್ಮ ಭೂಮಿ ಗೋಳಾಕಾರದಲ್ಲಿಲ್ಲ, ಚಪ್ಪಟೆಯಾಗಿದೆ, ಅಂದ್ರೆ ಫ್ಲಾಟ್ ಶೇಪಲ್ಲಿ ಇದೆ ಅನ್ನೋದನ್ನ ಬೈಬಲ್ ಹೇಳುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಇದು ಸತ್ಯನಾ? ನೋ. ರೀಸೆಂಟ್ ಆಗಿ ಒಬ್ರು ಭೂಮಿ ಚಪ್ಪಟೆ ಇದೆ ಅಂತ ನಂಬುವಂತ ಜನ ತಾನೇ ನೀವು ಅಂತ ಕೇಳಿದ್ರು. ಆದ್ರೆ ಬೈಬಲ್ನಲ್ಲಿ ಎಲ್ಲೂ ಕೂಡ ಅರ್ತ್ ಫ್ಲಾಟ್ ಇದೆ ಅಂತ ಹೇಳಿಲ್ಲ. ಕೆಲವೊಬ್ರು ಬೈಬಲ್ನಲ್ಲಿರುವಂತಹ ಕೆಲವೊಂದು ವಾಕ್ಯಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಬೈಬಲ್ ಫ್ಲಾಟ್ ಅರ್ತ್ ಥಿಯರಿನ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಭೂಮಿ ಗೋಳಾಕಾರದಲ್ಲಿದೆ ಅಂತ ಹೇಳಿ ಹೇಳಿ ನಮ್ಮನ್ನ ಬೆಳೆಸಿರ್ತಾರೆ. ಹಾಗಾಗಿ ನಮಗೆ ಗೊತ್ತು ಅರ್ತ್ ರೌಂಡ್ ಆಗಿದೆ ಅಂತ. ಆದ್ರೆ ಆರಂಭ ದಿನಗಳಲ್ಲಿ ಭೂಮಿ ಹೇಗಿರುತ್ತೆ ಅಂತ ಜನಕ್ಕೆ ಗೊತ್ತಿಲ್ಲದೆ ಇದ್ದಿದ್ರಿಂದ ವಿಜ್ಞಾನಿಗಳು ಭೂಮಿ ಚಪ್ಪಟೆ ಆಗಿದೆ ಅಂತ ತುಂಬಾ ವರ್ಷಗಳ ಕಾಲ ನಂಬಿಸ್ಕೊಂಡ್ ಬಂದಿದ್ರು. 16th ಸೆಂಚುರಿಯಲ್ಲಿನೇ ಗಲೀಲಿಯೋ ಅನ್ನುವಂತಹ ವ್ಯಕ್ತಿ ಭೂಮಿ ವೃತ್ತಾಕಾರದಲ್ಲಿದೆ ಅಂತ ಕಂಡುಹಿಡಿತಾರೆ. ಆದ್ರೂ ಅದನ್ನ ಕೆಲವೊಬ್ರು ನಂಬಿದ್ರು, ಕೆಲವೊಬ್ರು ನಂಬಲಿಲ್ಲ. ಕಾರಣ ಅದಕ್ಕೆ ಬೇಕಾದಂತ ಪ್ರೂಫ್ ಇರಲಿಲ್ಲ. ಬಟ್ 1946 ಅಲ್ಲಿ ಸ್ಪೇಸ್ನಿಂದ ಭೂಮಿಯನ್ನು ಫೋಟೋ ತೆಗಿತಾರೆ. ಆಗ ಸೈಂಟಿಸ್ಟ್ ಭೂಮಿ ವೃತ್ತಾಕಾರದಲ್ಲಿಯೇ ಇದೆ ಅಂತ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಆದ್ರೆ ವಿಜ್ಞಾನ ಅನ್ನೋಂಥ ಪದ ಉಂಟಾಗೋದಕ್ಕಿಂತ ಮುಂಚೆನೆ ಭೂಮಿ ವೃತ್ತಾಕಾರದಲ್ಲಿಯೇ ಇದೆ ಅನ್ನೋದನ್ನ ಬೈಬಲ್ ಕನ್ಫರ್ಮ್ ಮಾಡಿತ್ತು. ಯೆಶಾಯ 40:22ರಲ್ಲಿ ಭೂವೃತ್ತದ ಮೇಲೆ ಕೂತಿರುವ ಆತನು ಆತನೇ ಅಂತ ಬೈಬಲ್ ಹೇಳುತ್ತೆ. ಅರ್ತ್ ರೌಂಡ್ ಇದೆ ಅಂತ ದೇವರು ಮೊದಲೇ ಬರ್ದಿಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಭೂಮಿ ಎಲ್ಲಿದೆ ಅನ್ನೋದನ್ನ ಕೂಡ ಬೈಬಲ್ ಕ್ಲಿಯರ್ ಆಗಿ ಹೇಳುತ್ತೆ. ಈಜಿಪ್ಟಿಯನ್ಸ್ 5 ಕಂಬಗಳು ಈ ಭೂಮಿಯನ್ನ ಹೊತ್ತುಕೊಂಡಿದೆ ಅಂತ ಹೇಳಿದ್ರು. ಗ್ರೀಕರು ಅಟ್ಲಸ್ ಎಂಬುವರು ಈ ಭೂಮಿನ ಹೊತ್ಕೊಂಡಿದ್ದಾರೆ ಅಂತ ನಂಬಿದ್ರು. ಇನ್ನು ನಮ್ಮ ದೇಶದಲ್ಲಿರುವಂತಹ ಕೆಲವೊಂದು ಧರ್ಮಗಳು ಒಂದ್ ಸ್ಟೆಪ್ ಮೇಲೆ ಹೋಗಿ ಆಮೆ ಮತ್ತೆ ಆನೆ ಈ ಭೂಮಿಯನ್ನ ಹೊತ್ಕೊಂಡಿದ್ದಾರೆ ಅಂತ ನಂಬಿದ್ರು. ಬಟ್ 1543ಯಲ್ಲಿ ನಿಕೋಲಸ್ ಅನ್ನುವಂತಹ ಸೈಂಟಿಸ್ಟ್ ನಮ್ಮ ಅರ್ತ್ ನಡುವೆ ಅಂದ್ರೆ ಸ್ಪೇಸ್ ಅಲ್ಲಿ ಇದೆ ಅಂತ ಹೇಳಿದ್ರು. ಆದ್ರೆ ಬೈಬಲ್ ಇದೆಲ್ಲಕ್ಕೂ ಮುಂಚೆನೆ ಭೂಮಿ ಸ್ಪೇಸ್ ಅಲ್ಲಿ ನೇತಾಡ್ತಾ ಇದೆ ಅಂತ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ. ಯೋಬ 26:7ರಲ್ಲಿ ಆತನು ಶೂನ್ಯದ ಮೇಲೆ ಆಕಾಶದ ಉತ್ತರ ದಿಕ್ಕನ್ನು ವಿಸ್ತರಿಸಿ ಭೂಲೋಕವನ್ನು ಯಾವ ಆಧಾರವೂ ಇಲ್ಲದೆ ತೂಗು ಹಾಕಿದ್ದಾನೆ ಅಂತ. ದೇವರಾತ್ಮನು ನಮಗೆ ಬೇಕಾದದ್ದು ಎಲ್ಲವನ್ನು ಬೈಬಲ್ನಲ್ಲಿ ಕೊಟ್ಬಿಟ್ಟಿದ್ದಾರೆ. ನಾವೇ ಅದನ್ನ ಓದಿ ತಿಳ್ಕೊಳ್ಳೋದಿಲ್ಲ. ಇನ್ನು ಇದೇ ರೀತಿಯಾದಂತಹ ತುಂಬಾ ವಿಷಯಗಳು ಸೈನ್ಸ್ ಹೇಳೋದಕ್ಕಿಂತ ಮುಂಚೆನೆ ನಮ್ಮ ಸೃಷ್ಟಿಕರ್ತನು ಬೈಬಲ್ನಲ್ಲೇ ಬರೆದಿಟ್ಟಿದ್ದಾರೆ.